Hi guys, welcome back to my channel Pranu family vlogs.
ಎಷ್ಟು ಖರ್ಚು ನನಗೆ.
ಎಷ್ಟು ಕುಡಿಸಿದ್ದು?
ಔಷಧಿ ಖರ್ಚು. ಅದು ಬೇರೆ ಕೊಬ್ಬರಿ ಜಾಸ್ತಿ ಒದ್ದಾಗುತ್ತೆ ಅದು.
ಗ್ಲಾಸ್ ಹೊಡೆದೋಗುತ್ತಾ?
ಹ್ಮ್. ಅದಕ್ಕೆ.
ಜಾಸ್ತಿ ಕುಡಿಸಿದ್ರೆ ಗ್ಲಾಸ್ ಹೊಡೆದೋಗುತ್ತೆ. ಅಲ್ಲಿ ಮೇಲೆ ಮಲ್ಕೊಳ್ಳಿ ಸುಮ್ಮನೆ ಸ್ವಲ್ಪ ಹೊತ್ತು.
ಹ್ಮ್.
ಹಾಂ, ಯಾಕೆ ಸುಸ್ತಾಗ್ತಿದ್ಯಾ? ಹಾಂ,
ಅದೆಂತದ?
ಯಾವುದು?
ಇದು ಇದು ಇದೆಂತ ಬಿಟ್ಟಿದೆ, ಹಿಂಗ್ ಬಿಟ್ಟಿದೆ. ಇದು ನಂಗೆ ಬಂದಿದೆ.
ಓದಮ್ಮ.
ಆ್ಯಕ್ಚುಲಿ ಅವಳಿಗೆ ಬೆಳಗ್ಗೆ ಏಳಬೇಕಾದ್ರೇ ಜ್ವರ ಸ್ಟಾರ್ಟ್ ಆಗಿತ್ತು. ಇದು ಯಾವುದೋ ರೀಲ್ಸಲ್ಲಿ ನೋಡಿದೆ ಕಲರ್ ಥೆರಪಿ ಅಂತ ಹೇಳಿ, ಅದನ್ನು ಸುಮ್ಮನೆ ಮಾಡಿದ್ದೆ. ಬಟ್ ಆ್ಯಕ್ಚುಲಿ ವರ್ಕ್ ಆಯ್ತೇನೋ. ಆ್ಯಂಡ್ ಸಿರಪ್ ಕೂಡ ಹಾಕಿದ್ದೆ. ಸ್ವಲ್ಪ ಸುಸ್ತಾಗಿದ್ಲು ಬೆಳಗ್ಗೆ ಏಳಬೇಕಾದ್ರೆಯಿಂದನೇ. ಮತ್ತು ಸ್ವಲ್ಪ ವಾಮಿಟಿಂಗ್ ಥರ ಮಾಡ್ತಾಯಿದ್ಲು, ಬಟ್ ವಾಮಿಟ್ ಮಾಡಿರಲಿಲ್ಲ. ಊಟ ಮಾಡಬೇಕಾದ್ರೆ, ಹಾಲು ಕುಡಿಬೇಕಾದ್ರೆ ಎಲ್ಲ ವಾಮಿಟ್ ಬರೋ ಥರ ಮಾಡ್ತಾಯಿದ್ಲು. ಆ್ಯಂಡ್ ತುಂಬ ಸುಸ್ತಾಗಿಬಿಟ್ಟಿದ್ಲು. ನಾನು ಸಿರಪೆಲ್ಲ ಹಾಕಿ ಅವಳಿಗೆ ನಿದ್ರೆ ಬರುತ್ತೆ ಅಂತ ಅನಿಸ್ತು, ಹಾಗಾಗಿ ಮಲಗಿಸ್ಬಿಟ್ಟೆ. ಆ್ಯಂಡ್ ಅದಾದಮೇಲೆ ಮಲಗಿ ಎದ್ಮೇಲೆ ಒಂದು ಸ್ವಲ್ಪ ಆರಾಮಾದ್ಲು ಅನಿಸುತ್ತೆ. ಶೂ ಎಲ್ಲ ಹಾಕ್ಕೊಂಡು ರೆಡಿ ಹಾಕ್ಕೊಂಡು ಆಟ ಆಡ್ಕೊಂಡೇ ಇದ್ಲು, ಪರವಾಗಿಲ್ಲ, ಸ್ವಲ್ಪ ಸುಸ್ತಾಗಿದ್ಲು. ನಾನು ಅದಕ್ಕೆ ಆಮೇಲೆ ಮಲಗಿ ಎದ್ಮೇಲೆ ಅವಳಿಗೆ ಇದೊಂದು ನೆಕ್ಸ್ಟ್ ಪ್ರೋ ಜೂನಿಯರ್ ಅಂತ ಹೇಳಿ ಪೌಡರ್ ಸಿಕ್ಕತ್ತೆ, ಅದನ್ನು ಕೊಟ್ಟೆ. ಆ್ಯಕ್ಚುಲಿ ಇದು ನನಗೆ ಹೋದ ಸರಿ ಅವಳಿಗೆ ಜ್ವರ ಬಂದವಾಗ ಕೊಟ್ಟಿದ್ದು ಡಾಕ್ಟರು. ವಾಮಿಟ್ ಥರ ಇದ್ದರೆ ಅಥವಾ ಸುಸ್ತು ಥರ ಇದ್ದರೆ ಅದನ್ನು ಕೊಡಿ, ಸ್ವಲ್ಪ ನೀರಿಗೆ ಆ ಪೌಡರ್ ಹಾಕಿ ಕೊಡಿ ಅಂತ ಹೇಳಿ.
ದಾಳಂಬರಿ ಕುಡೀರಿ, ಜ್ಯೂಸ್.
ಚೆನ್ನಾಗಿರುತ್ತೆ, ಕುಡಿತಾಳೆ ಅವಳು. ಸಿರಪ್ ಜೊತೆಗೆ ಅದನ್ನು ಕೊಟ್ಟೆ, ಅದು ಒಂದು ಪ್ಯಾಕ್ ಕೊಟ್ಟೆ ಅಷ್ಟೇ. ಆರಾಮಾದ್ಲು ಅವಳು ಸ್ವಲ್ಪ. ಅದನ್ನು ಕುಡ್ದಾದ್ಮೇಲೆ ಆಮೇಲೆ ಊಟ ಮಾಡಿಸ್ದೆ,
ಮೇನ್ ಹಾಕಿದ್ದು
ಜ್ಯೂಸ್ ಪೌಡರ್.
ಆಮೇಲೆ ಮತ್ತೆ ಒಂದು ಸ್ವಲ್ಪ ತಿನ್ನಿಸ್ದೆ.
ಹ್ಞೂ,
ಏನು ಮಾಡಿದ್ರು ಆಮೇಲೆ ವಾಮಿಟ್ ಬಂದಿಲ್ಲ, ವಾಮಿಟ್ ಬರೋ ಥರ ಮಾಡಲಿಲ್ಲ ಅವಳು. ಹಾಗೆ ಸ್ವಲ್ಪ ಚೆನ್ನಾಗಿ ಆಗುತ್ತೆ ಆ್ಯಕ್ಚುಲಿ.
ಚೆನ್ನಾಗಿದೆಯಾ
ಯಾವಾಗ್ಲೂ ಅಷ್ಟೇ, ಯಾವಾಗ ಕೊಟ್ಟವಾಗಲೂ ಹಾಗೆ ಆಗಿತ್ತು.
ರುದ್ರ?
ಆ್ಯಂಡ್ ಇವತ್ತು ಕೂಡ ಹಾಗೆ ಚೆನ್ನಾಗಾಯಿತು.
ಸಾಕಾ?
ಬೇಕು.
The next day.
And ಇದು ಗುರುಪೌರ್ಣಮಿ ದಿನ. ಆವತ್ತಿನ ದಿನ ನಾನೇನು ಮತ್ತು ನೆಕ್ಸ್ಟು ಏನು ವೀಡಿಯೋ ಮಾಡ್ಕೊಳ್ಲಿಲ್ಲ. ಗುರುಪೌರ್ಣಮಿ ದಿನವೇ ಬೆಳಗ್ಗೆಯಿಂದ ವೀಡಿಯೋ ಸ್ಟಾರ್ಟ್ ಮಾಡಿದ್ದೆ. ಬೆಳಗ್ಗೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ, ಹೊರಗಡೆ ಎಲ್ಲ ಒರೆಸಿ, ಹೊಸಲೆಲ್ಲ ತೊಳೆದು ಆಮೇಲೆ ತಿಂಡಿಗೆ ರೆಡಿ ಮಾಡಿದ್ದೆ. ಮಗನಿಗೆ ಸ್ಕೂಲಿಗೆ ತಿಂಡಿಗೆ ರೆಡಿ ಮಾಡಬೇಕು ಬೇಗ ಅಂತ ಹೇಳಿ ಬಿಸಿಬೇಳೆ ಬಾತ್ ಮಾಡಿದ್ದೆ ನಾನು.
ಮಾಮೂಲಿ ಬಿಸಿಬೇಳೆಬಾತ್ ಪೌಡರ್ ಹಾಕಿ, ಅಂಗಡಿಯಲ್ಲಿ ಸಿಕ್ಕುತ್ತಲ್ಲ ಅದೇ ಪೌಡರ್ ಹಾಕಿ ಮಾಡೋದು. ಆ್ಯಂಡ್ ಆ ತಿಂಡಿ ಎಲ್ಲ ಆದಮೇಲೆ ನಾನು ತಿಂಡಿ ತಿಂದಿರಲಿಲ್ಲ, ಪೂಜೆ ಎಲ್ಲ ಆಗಿನೇ ಆಮೇಲೆ ತಿಂಡಿ ತಿನ್ನೋಣ ಅಂಥೇಳಿ ಆಮೇಲೆ ತಿಂಡಿ ತಿಂದೆ. ಆ್ಯಂಡ್ ತಿಂಡಿ ತಿಂದ್ಕೊಂಡು ಆಮೇಲೆ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಆ ದೇವರಿಗೂ ಕೂಡ ಒಂದು ಸ್ವಲ್ಪ ನೈವೇದ್ಯಕ್ಕೆ ಇಡಬೇಕಿತ್ತು ಮೊಸರನ್ನ ಅಂತ ಹೇಳಿ. ಮೊಸರನ್ನ ಅಂದರೆ ಏನು, ಬರೀ ಅನ್ನಕ್ಕೆ ಮೊಸರು ಹಾಕಿ ಕಲಸಿ ದ್ರಾಕ್ಷಿ ಹಾಕಿದ್ದೆ ಅಷ್ಟೇ. ಅದು ಬಿಟ್ಟು ಒಗ್ಗರಣೆ ಎಲ್ಲ ಏನೂ ಮಾಡಲಿಲ್ಲ. ನಮ್ಮ ಮಮ್ಮಿ ಹೇಳಿದ್ರು ಹೀಗೆ ಮಾಡು ಸಾಕು, ಏನೂ ಬೇಡ, ಬೇಕಾದರೆ ದಾಳಿಂಬೆ ಹಣ್ಣೇನಾದ್ರು ಇದ್ದರೆ ಅದನ್ನು ಹಾಕು ಅಂತ ಹೇಳಿದರು. ದಾಳಿಂಬೆ ಹಣ್ಣು ಹತ್ರ ಇರಲಿಲ್ಲ, ನಾನು ಬರೀ ಡ್ರೈ ಫ್ರೂಟ್ಸ್ ದ್ರಾಕ್ಷಿ ಮಾತ್ರ ಇತ್ತು, ಅದನ್ನು ಮಾತ್ರ ಹಾಕಿದ್ದೆ. ಆ್ಯಂಡ್ ಇಷ್ಟಾಗಿತ್ತು ನೈವೇದ್ಯಕ್ಕೆ ಇಟ್ಟು ದೇವರಿಗೆ ಮತ್ತೆ ಒಂದ್ಸರಿ ಪೂಜೆ ಮಾಡಿ ಬಂದೆ.
ಏನು ಬೇಕು ಗೊಂಬೆಗೆ?
ಗಾಬಿ ಬೇಕು.
ನಿಂಗೆ ಗೋಬಿ ಇಷ್ಟನಾ? ಹ್ಞೂ, ಜ್ವರ ಬಂದು ಗೋಬಿ ತಿಂತಾರಾ?
ಬರಬಾರ್ದು.
ಹಾಂ, ತಿಂತಾರಾ?
ಬೇಡ.
ಬೇಡ, ತಿನ್ನಬಾರ್ದು. ಏನು ಮಾಡಬೇಕು?
ಕಾಕ.
ಹಾಂ, ಸಿರಪ್ ಕುಡಿಬೇಕು.
ಕದಮ್ಮ.
ಊಟ ಮಾಡಬೇಕಲ್ಲ,
ಕದಿ.
ಊಟ ಆದಮೇಲೆ ಸಿರಪ್ ಕುಡಿಬೇಕು.
ಕದಿ. ಕದಿ.
ನೋಡು ಗೊಂಬೆ ನೋಡು, ಗೊಂಬೆ ಕೂದಲು ನೋಡು, ಚಂದ.
ಗೊಂಬೆ ಎಲ್ಲ ಗುಮ್ಮ.
ಗುಮ್ಮನಾ? ಹಂಗಾರೆ ಗುಮ್ಮ ಅಂತ ಕರೆಯೋದ ನಿಂಗೆ?
ಹ್ಮ್.
ಹಾಂ,
ಬಬಲಲ್ಲಿ ಹಿಂಗೆ
ಗುಮ್ಮ.
ಹಿಂಗೆ ತಗೊಂಡಿದ್ದನ್ನು
ಗೊಂಬೆ ಬೇಡ, ಗುಮ್ಮ ಅಂತ ಕರೆಯೋಣ ನಿಂಗೆ.
ಹಿಂಗೆ. ಹ್ಮ್.
ಹಾಂ
ಹ್ಮ್.
ಹಾಂ, ಗುಮ್ಮ ಗುಮ್ಮ
ಹ್ಮ್. ಹ್ಮ್.
ಗುಮ್ಮ. ಅತ್ತ ಮಾಡ್ತಾರೆ, ಸಾರಿ ಮಾಡಿ. ಅಮ್ಮ ಹೆಂಗೆ ಮೂತಿ ಹೆಂಗೆ ಮಾಡ್ಕೊಳ್ಳೋದಮ್ಮ?
ಹಿಂಗೆ ಹಿಂಗೆ.
ಹೆಂಗೆ ತೋರಿಸಿ ಅಲ್ಲಿ ಹೆಂಗೆ ಮಾಡೋದು?
ಹ್ಮ್.
ಅಮ್ಮ ನಗಳದು ಹೆಂಗೆ
ಹಿಂಗೆ.
ತೋರಿಸಿ ಅಲ್ಲಿ. ಪಪ್ಪ ಹೆಂಗೆ ಮಾಡೋದು ಮೂತಿ?
ಹಿಂಗೆ.
ಪಪ್ಪ ಏ ಪಪ್ಪ ಹೆಂಗೆ? ಅಮ್ಮ ಪಪ್ಪ ಎಲ್ಲ ಹಂಗೇನಾ? ಸೇಮಾ? ಅಣ್ಣ ಸೇಮ್.
ಶ್ಯಾಮ್.
ಗೊಂಬೆ
ಶ್ಯಾಮ್.
ಇಲ್ಲ
ಶ್ಯಾಮ್.
ಇಲ್ಲ,
ಶ್ಯಾಮ್.
ಸೇಮ್.
ಶ್ಯಾಮ್.
ಸೊ ಇವತ್ತು ಗುರುಪೌರ್ಣಮಿ ಆಗಿರೋದ್ರಿಂದ ಗುರುಪೌರ್ಣಮಿ ರಾಯರ ದೇವಸ್ಥಾನಕ್ಕೆ ಹೋಗೋಣ ಅಂಥೇಳಿ ಮನೆ ಹತ್ರ ನಿಯರಲ್ಲಿದೆ ದೇವಸ್ಥಾನ. ಹಾಗೆಯೇ ಈವ್ನಿಂಗಿಗೆ ಹೋಗೋಣ ಅಂಥೇಳಿ ಮಧ್ಯಾಹ್ನ ಪೂಜೆ ಎಲ್ಲ ಆಯಿತು ಆ್ಯಂಡ್ ಊಟ ಎಲ್ಲದೂ ಆಯಿತು. ಈಗ ಈವ್ನಿಂಗ್ ಸಿಕ್ಸ್ ಸಿಕ್ಸ್ ತರ್ಟಿ ಹಾಗೆ ಹೋಗೋಣ ಅಂಥೇಳಿ ಅಂದ್ಕೊಂಡಿದ್ದೀವಿ. ಅದಕ್ಕೆ ಅಷ್ಟರೊಳಗಡೆ ನನ್ನ ಮಕ್ ನನ್ನ ಮಗನಿಗೆ ಓದ್ಕೋ, ಟೆಸ್ಟ್ ಏನು ಹತ್ತಿರ ಬಂತು ನಿನಗೆ ಅಂತ ಹೇಳಿ ಓದ್ಕೋ ಅಂಥೇಳಿ ನಾನು ನೋಟ್ಸ್ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಅವನಿಗೆ ಅವನಿಗೆ ಟೆಸ್ಟ್ ಇರೋದಕ್ಕೆ ನಾನು ನೋಟ್ಸ್ ಪ್ರಿಪೇರ್ ಮಾಡಿಕೊಂಡು ಔಚ್ ನನಗೆ ಓದ್ಕೊಳ್ಳೋಕ್ಕೆ. ಹಾಂ, ಅವನು ನೋಡಿದ್ರೆ ಅಲ್ಲೋಗಿ ಅವನು ಆಟ ಆಡ್ಕೊಂಡಿದ್ದಾನೆ. ಪರವಾಗಿಲ್ಲ, ಓದ್ತಾನೆ, ಹಾಗೇನು ಓದಲ್ಲ ಅಂತ ಹೇಳಿನಿಲ್ಲ, ಆದರೆ ಓದೋಕ್ಕೆ ಕುತ್ಕೊಳ್ಳೋಕ್ಕೆ ದೊಡ್ಡ ಕಳ್ಳ. ಆ್ಯಂಡ್ ಸ್ವಲ್ಪ ಹೊತ್ತು ಇವರಿಬ್ಬರು ಆಟ ಇಟ್ಕೊಂಡಿದ್ರು. ಆಮೇಲೆ ನನ್ನ ಮಗನಿಗೆ ದೀಪ ಹಚ್ಚೋಕ್ಕೆ ಹೇಳಿದೆ. ಈವ್ನಿಂಗ್ ಅವನೇ ದೀಪ ಹಚ್ಚೋದು ಜಾಸ್ತಿಯಾಗಿ. ಕೆಲವು ಟೈಮ್ ನಾನು ಹಚ್ತೀನಿ, ಕೆಲವು ಟೈಮ್ ಅವನು ಹಚ್ತಾನೆ. ಆ್ಯಂಡ್ ಅವ್ನು ಹಚ್ಬೇಕಾದ್ರೆ ನನ್ನ ಜೊತೆಗೆ ಅವಳು ಇದ್ದೇ ಇರ್ತಾಳೆ. ನಾನು ಹಚ್ಬೇಕಾದ್ರೂ ಇರ್ತಾಳೆ, ಅವ್ನು ಹಚ್ಬೇಕಾದ್ರೂ ಇರ್ತಾಳೆ. ಆ್ಯಂಡ್ ಅದಾದಮೇಲೆ ನಾವು ದೇವಸ್ಥಾನಕ್ಕೆ ಹೊರಟ್ವಿ. ನನ್ನ ಹಸ್ಬೆಂಡ್ ಬಂದರು, ದೇವಸ್ಥಾನಕ್ಕೆ ಹೋಗೋಣ ಅಂಥೇಳಿ ಹೊರಟ್ವಿ. ನಾನು ಡ್ರೆಸ್ ಹಾಕಿದ್ದೆ, ಹಾಗೆ ನನ್ನ ಮಗಳಿಗೂ ಡ್ರೆಸ್ ಹಾಕಿದ್ದೆ. ಪ್ಲಾಜಾ ಪ್ಯಾಂಟ್ ಬಂದು ಶರಾರ ಥರದ್ದು ಚೆನ್ನಾಗಿತ್ತು ಅದು. ಮತ್ತು ಇಟ್ಟರೆ ಹಾಗೇ ಸಣ್ಣ ಆಗುತ್ತೆ ಅಂತ ಹೇಳಿ ಹಾಕಿಬಿಟ್ಟಿದ್ದೆ. ಆ್ಯಂಡ್ ದೇವಸ್ಥಾನದಲ್ಲಿ ಮಾತ್ರ ಸಿಕ್ಕಾಪಟ್ಟೆ ರಶ್ ಇತ್ತು. ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ದು. ಅದಕ್ಕೆ ನೆಕ್ಸ್ಟ್ ಅಲ್ಲಿಂದ ಕಾರ್ಯಸಿದ್ಧಿ ಆಂಜನೇಯ ದೇವಸ್ಥಾನಕ್ಕೆ ಹೋದ್ವಿ. ಕಾರ್ಯಸಿದ್ಧಿ ಆಂಜನೇಯ ದೇವಸ್ಥಾನ ಸ್ವಲ್ಪ ಫೇಮಸ್ಸು, ಎಲ್ಲರಿಗೂ ಗೊತ್ತಿರುತ್ತೆ. ನನ್ನ ಮಗನಿಗೆ ಅಲ್ಲಿ ಅಂದರೆ ಆ ದೇವಸ್ಥಾನ ಇಷ್ಟ, ದೇವ್ರು ಇಷ್ಟ, ನಮಗೂ ಇಷ್ಟನೇ. ಅವನಿಗೆ ಸ್ವಲ್ಪ ಜಾಸ್ತಿ ಆಂಜನೇಯ ಸ್ವಾಮಿ ಅಂದರೆ ಸ್ವಲ್ಪ ಜಾಸ್ತಿ ಇಷ್ಟ. ಹಾಗಾಗಿ ಯಾವಾಗಲೂ ಹೋಗ್ತಾ ಇರ್ತೀವಿ. ಆ್ಯಂಡ್ ಈ ದೇವಸ್ಥಾನ ತುಂಬ ಚೆನ್ನಾಗಿದೆ. ಒಳಗಡೆ ಅಂತೂ ಇನ್ನೂ ಚೆನ್ನಾಗಿದೆ. ವೀಡಿಯೋ ಮಾಡ್ಕೊಳ್ಳೋ ಹಾಗಿಲ್ಲ ಒಳಗಡೆ, ಹಾಗಾಗಿ ಮಾಡಲಿಲ್ಲ ನಾನು. ಆ್ಯಂಡ್ ನೋಡಿರ್ಬೋದು ಆಲ್ಮೋಸ್ಟ್ ಎಲ್ಲರೂ ಕೂಡ. ಅಲ್ಲಿಂದ ಬಂದಮೇಲೆ ನನ್ನ ಮುಖ ತೊಳ್ಕೊಂಡು ನಾನು ಎಳ್ಳೆಣ್ಣೆನ ಮುಖಕ್ಕೆ ಹಚ್ಕೊಳ್ತೀನಿ. ವೀಕ್ಲಿ ಒಂದು ಟ್ವೈಸ್ ಇಲ್ಲ ಥ್ರೈಸ್ ಆದರೂ ಹಚ್ಕೊಳ್ತೀನಿ. ಸ್ವಲ್ಪ ನನ್ನ ಸ್ಕಿನ್ ಡ್ರೈ ಇರೋದ್ರಿಂದ ಸ್ವಲ್ಪ ಮಾಯ್ಶ್ಚರೈಸ್ ಮಾಡುತ್ತೆ, ಮತ್ತು ಸ್ವಲ್ಪ ಏನು ಫೇರ್ನೆಸ್ ಕೊಡ್ಬೋದು, ಕೊಡುತ್ತೆ ನನಗೆ ಅನಿಸ್ದಂಗೆ. ಹಾಗಾಗಿ ಮತ್ತು ಸ್ವಲ್ಪ ಮಸಾಜ್ ಮಾಡ್ಕೊಂಡು ಮಾಡ್ಕೊಳ್ತೀನಿ. ಯಾವಾಗಲೂ ಎಣ್ಣೆ ಅಪ್ ಅಪ್ಲೈ ಮಾಡ್ಕೊಂಡವಾಗ ಮಸಾಜ್ ಮಾಡ್ಕೊಳ್ತೀನಿ. ಸೊ ಇದಿಷ್ಟಾಗಿತ್ತು ನನ್ನ ಇವತ್ತಿನ ವ್ಲಾಗ್. ನನ್ನ ಚಾನಲ್ ಯಾರನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.